ವಾಲ್ಮೀಕಿ ನಿಗಮ ಅಕ್ರಮದ ವಿರುದ್ಧ ವಿಧಾನಸಭಾ ಅಧಿವೇಶನದ ಮೊದಲ ದಿನವೇ ಕೋಲಾಹಲವೆದ್ದಿತು. ಸಿಬಿಐ ತನಿಖೆಗೆ ಪಟ್ಟು ಹಿಡಿದು ಬಿಜೆಪಿ ಸದಸ್ಯರಿಗೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ಕೊಟ್ಟಿದ್ದಾರೆ. ಇವತ್ತು ಕೂಡ ಸದನದಲ್ಲಿ ಹಗರಣದ ವಿಚಾರಣೆಗಳು ಸದ್ದು ಮಾಡುವ ಸಾಧ್ಯತೆ ಇದೆ.
ಚರ್ಚೆಯಲ್ಲಿ ಅದಕ್ಕಾಗಿ
ಲೂಟಿ ಮಾಡಿರುವಂತಕ್ಕೆ
ಇನ್ ಯಾರ್ಯಾರಿಗೆ ಹಂಚಿಕೆ ಎಷ್ಟೆಷ್ಟಾಗಿದೆ ಅಂತ ಹೇಳಿ.
ಆಯ್ತು,
ದೊಡ್ಡ ಭ್ರಷ್ಟಾಚಾರದ ಹಗರಣ ಲೂಟಿ ಮಾಡಿರುವಂತಕ್ಕೆ ನಾವು ಪ್ರಶ್ನೆಯನ್ನು ಕೇಳಬೇಕಾಗಿದೆ.
ಅದಕ್ಕಾಗಿ ನಾವಿಲ್ಲಿ ಕರೆದದ್ದು.
ಇದು
ವಾಲ್ಮೀಕಿ ನಿಗಮ ಹಗರಣದ ಅಸಲಿ ಯುದ್ಧ ವಿಧಾನಮಂಡಲದ ಉಭಯ ಸದನಗಳಲ್ಲೂ ಶುರುವಾಗಿದೆ. ನಿನ್ನೆ ಇಡೀ ದಿನ ಸರ್ಕಾರದ ಮೇಲೆ ಮುಗಿಬಿದ್ದ ಕಮಲಕಲಿಗಳು ಉಭಯ ಸದನಗಳಲ್ಲೂ 187 ಕೋಟಿ ಹಣ ಅವ್ಯವಹಾರದ ಬಗ್ಗೆ ವಾಕ್ಪ್ರಹಾರ ನಡೆಸಿದ್ರು. ವಿಧಾನಸೌಧದ ಒಳಗೆ ಮತ್ತು ಹೊರಗೆ ದೊಡ್ಡ ಕದನವೇ ನಡೆಯಿತು. ಆ ಕದನ ಇವತ್ತು ಕೂಡ ಮುಂದುವರಿಯೋ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ.
ಇಲ್ಲ
ದಯವಿಟ್ಟು
ದೊಡ್ಡದಾಗಿ ಆರೋಪ ಮಾಡ್ತೀರಲ್ಲ,
ದುಡ್ಡನ್ನ ಡ್ರಾ ಮಾಡಬೇಕಾದ್ರು ಅರ್ಜೆಂಟು, ಚರ್ಚೆ ಮಾಡ್ಬೇಕಾದ್ರೂ ಅರ್ಜೆಂಟ್ ಇದೆ.
ಆಯ್ತು,
ಇಂದು ಸದನದಲ್ಲಿ ಸದ್ದು ಮಾಡಲಿದೆ ವಾಲ್ಮೀಕಿ ಹಗರಣ. ಸರ್ಕಾರದ ವಿರುದ್ಧ ಮತ್ತೆ ಮುಗಿಬೀಳಲು ಬಿಜೆಪಿ ಸಜ್ಜು.
ಎದುರ್ಕೊಳ್ಳಲ್ಲ.
ವಿಧಾನಸೌಧದ ಪಡಸಾಲೆಯಲ್ಲಿ ವಾಲ್ಮೀಕಿ ವಾರ್ ಜೋರಾಗಿದೆ. ನಿನ್ನೆ ಬೆಳಿಗ್ಗೆ ಪ್ರತಿಭಟನೆ ಮಾಡುವ ಮೂಲಕ ಕಾಂಗ್ರೆಸ್ ವಿರುದ್ಧ ಬೆಂಕಿ ಉಗುಳುತ್ತಾ ವಿಧಾನಸೌಧಕ್ಕೆ ಬಿಜೆಪಿ ನಾಯಕರು ಎಂಟ್ರಿ ಕೊಟ್ಟಿದ್ರು. ವಾಲ್ಮೀಕಿ ನಿಗಮದ ಅಕ್ರಮದ ತನಿಖೆಯನ್ನ ಸಿಬಿಐಗೆ ಕೊಡಬೇಕು, ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿದ್ರು. ಬಳಿಕ ಆಗಿದ್ದೇ ಸದನದಲ್ಲಿ ದೊಡ್ಡ ಕದನ.
ಮುಂಚೆ ಯಾವುದು ಕೂಡ ತೆಕ್ಕೊಳ್ಳಿಕ್ಕಿಲ್ಲ ಅಂತ ನಿಮ್ಗೆಲ್ಲ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿದೆ.
ದಲಿತರ ಹಣವನ್ನ ಲೂಟಿ ಮಾಡಿ 100ಕ್ಕೆ 100% ತಿಂದು ತೇಗಿದ್ದಾರೆ. ಆ ದಲಿತರ ಹಣ ಲೂಟಿ ಮಾಡಿ ದಲಿತರ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಲೂಟಿ ಮಾಡಿರುವಂತಕ್ಕೆ ನಾವು ಪ್ರಶ್ನೆಯನ್ನು ಕೇಳಬೇಕಾಗಿದೆ.
ಎಲ್ಲಾ ವಿಚಾರ ನಿಮ್ಮ ನಿಲುವಲ್ಲಿ ಇನ್ನಿತರ ಚರ್ಚೆಯಲ್ಲಿ ಅದಕ್ಕಾಗಿ ನಾವಿಲ್ಲಿ ಕರೆದದ್ದು.
ಇದು
ಉಭಯ ಸದನಗಳಲ್ಲೂ ವಾಲ್ಮೀಕಿ ನಿಗಮ ಹಗರಣದ ಚರ್ಚೆ ಮಧ್ಯಾಹ್ನ ಭೋಜನ ವಿರಾಮದ ಬಳಿಕ ಜೋರಾಗಿತ್ತು. ಆಡಳಿತ ಮತ್ತು ವಿಪಕ್ಷ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಪ್ರಶ್ನೋತ್ತರ ಕಲಾಪಕ್ಕೂ ಮುನ್ನ ವಾಲ್ಮೀಕಿ ನಿಗಮ ಅಕ್ರಮದ ಚರ್ಚೆಗೆ ವಿಪಕ್ಷ ಸದಸ್ಯರು ಪಟ್ಟು ಹಿಡಿದಿದ್ರು.
ತನಿಖೆಗೆ ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ? ಸಿಬಿಐ ಕೊಡ್ಬೇಕು ಅಂತ ಯಾಕೆ ಕೇಳಲಿಲ್ಲ? ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತು.
ಕಟಾಕಟ್ಟಂತ ಹಣ ಹೊಡೆದಿದ್ದಾರೆಂದ ಆರ್ ಅಶೋಕ್.
ಕಟಾಕಟ್ ಅಂತೇಳಿ 100ಕ್ಕೆ 100% ಹೊಡೆದಂತ ದೊಡ್ಡ ಭ್ರಷ್ಟಾಚಾರದ ಹಗರಣ.
ಪ್ರಶ್ನೋತ್ತರ ಕಲಾಪದ ಬಳಿಕ ಸ್ಪೀಕರ್ ಖಾದರ್ ಚರ್ಚೆಗೆ ಅವಕಾಶ ಕೊಟ್ಟರು. ವಾಲ್ಮೀಕಿ ನಿಗಮದಲ್ಲಿ ಕಟಾಕಟ್ಟಂತ ಹಣ ಹೊಡೆದಿದ್ದಾರೆಂತ ವಿಪಕ್ಷ ನಾಯಕ ಆರ್ ಅಶೋಕ್ ಗುಡುಗಿದ್ದಾರೆ.
ಯಾವುದೋ ಒಂದು ಕಾಮಗಾರಿಯಲ್ಲಿ 2% ಹೊಡೆದಿದ್ದಾರೆ, 3% ಹೊಡೆದಿದ್ದಾರೆ, 10% ಹೊಡೆದಿದ್ದಾರೆ. ಈ ತರದ ಹಗರಣಗಳು ನಾವು ಚರ್ಚೆ ಮಾಡಿದ್ದೀರಿ. ಕಟಾಕಟ್ ಅಂತೇಳಿ 100ಕ್ಕೆ 100% ಹೊಡೆದಂತ ಒಂದು ದೊಡ್ಡ ಭ್ರಷ್ಟಾಚಾರದ ಹಗರಣ.
ವಾಲ್ಮೀಕಿ ನಿಗಮದ ಹಣ ಚುನಾವಣೆಗೆ ಬಳಸಿದ್ದಾರೆಂಬ ವಿಚಾರವನ್ನ ಆರ್ ಅಶೋಕ್ ಪ್ರಸ್ತಾಪಿಸಿದ್ರು.
ಟ್ರಾನ್ಸ್ಫರ್ ಮಾಡಿ
ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಟಿವಿಯಲ್ಲಿ ನಿನ್ನೆ ಒಂದು ಚಾನಲಲ್ಲಿ ಬರ್ತಾ ಇತ್ತು, ಅಲ್ಲಿ ವಸೂಲಿ ಆಗಿದ್ದ ಹಣ ಇಲ್ಲಿ ಎಲೆಕ್ಷನ್ಗೆ ಖರ್ಚು ಮಾಡಿದ್ದಾರೆ, ಅದನ್ನು ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಬರ್ತಾ ಇತ್ತು.
ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇಡಿ ಅವರು ಯಾವುದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು. ಅದೆಲ್ಲ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ. You must understand.
ಮಾತು ಮುಂದುವರಿಸಿದ ಸಿಎಂ 187 ಕೋಟಿ ಲೂಟಿ ಹೊಡೆದ್ಬಿಟ್ರು ಅಂತಾರೆ. 187 ಕೋಟಿಯಲ್ಲಿ 89 ಕೋಟಿ 62 ಲಕ್ಷ ಅಂತ ಸಿಎಂ ಹೇಳಿದ್ರು. ಈ ವೇಳೆ ವಿಪಕ್ಷ ಸದಸ್ಯರು ಲೂಟಿ ಹೊಡೆದಿದ್ದನ್ನ ಒಪ್ಪಿಕೊಂಡ್ರು ಅಂತ ಕೂಗಿದ್ದಾರೆ.
ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, 187 ಕೋಟಿ ಲೂಟಿ ಹೊಡೆದ್ಬಿಟ್ರು, 187 ಕೋಟಿ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. 187 ಕೋಟಿ ಅಲ್ಲ, 89 ಕೋಟಿ 62 ಲಕ್ಷ. 187 ಕೋಟಿ MG road ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇನೆ. ಹೇಳ್ರಿ, ಕೂತ್ಕೊಳ್ರಿ,
ಲೂಟಿ ಹೊಡೆದಿರೋದು ಒಪ್ಕೊಂಡಾಯ್ತು, ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು.
ಕೂತ್ಕೊಳ್ರಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಪ್ಪ, ನನಗೂ ನೋಡಿದ್ದೀನಿ ಇಂಥವೆಲ್ಲ ಬಹಳ ನೋಡಿದ್ದೀನಿ, ಕೂತ್ಕೊಳ್ರಿ.
ಮುಖ್ಯಮಂತ್ರಿ ಮಾತಾಡಿದ್ರೆ ಕೂತ್ಕೊಳ್ರಿ. ನಿಮ್ ವಿರೋಧ ಪಕ್ಷ ನಾಯಕರು ಮಾತಾಡಿದ್ರೆ ಅಲ್ಲ ರೇ, ವಿರೋಧ ಪಕ್ಷ ನಾಯಕ
ಮಾನ್ಯ ಅಧ್ಯಕ್ಷರೇ, ತಪ್ಪು ಮಾಹಿತಿ ರೆಕಾರ್ಡ್ಗೆ ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಲೂಟಿ ಹೊಡೆದು ಬೇರೆ ರಾಜ್ಯಗಳಿಗೆ ಕಳಿಸಿರುವಂತ ಇತಿಹಾಸದ ಯಾವುದೇ ವಿಧಾನಸಭಾ ಅಧಿವೇಶನದಲ್ಲಿ ಯಾವುದೇ ರೆಕಾರ್ಡ್ಗಳನ್ನು ತೆಗಿ
ಇಡೀ ಪ್ರಕರಣವನ್ನ ಸದನಕ್ಕೆ ವಿವರಿಸಿದ ಆರ್ ಅಶೋಕ್, ಶಾಂಗ್ರಿಲಾ ಹೋಟೆಲ್ನಲ್ಲಿ ಡೀಲ್ ನಡೀತಿದ್ವು. ಚಂದ್ರಶೇಖರ್ ಆತ್ಮಹತ್ಯೆ ಅಲ್ಲ, ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಸರ್ಕಾರದ ವಿರುದ್ಧ ವಾಗ್ಬಾಣಗಳನ್ನ ಬಿಟ್ರು.
ಇಲ್ಲ. ಹಗರಣಗಳಾಗಿ ಹಗರಣ ಹಂಗೆ ಆಡಳಿತ ಪಕ್ಷದವ್ರು ಹೇಳ್ತಾರೆ.
ಕೊನೆಯಲ್ಲಿ ಮುಡಾದಲ್ಲಿ 50:50 ಶೇರ್ ಆಗಿದೆ. 187 ಕೋಟಿಯಲ್ಲಿ ಎಷ್ಟು ಹಂಚಿಕೆ ಆಗಿದೆಯೋ ಅಂತ ಶಾಸಕ ಸುನಿಲ್ ಕುಮಾರ್ ಪ್ರಶ್ನಿಸಿದ್ರು. ಈ ವೇಳೆ ಗದ್ದಲ ಉಂಟಾಯಿತು.
187 ಕೋಟಿನಲ್ಲಿ ನಾಗೇಂದ್ರನ್ ಜೊತೆಗೆ ಇನ್ ಯಾರ್ಯಾರಿಗೆ ಹಂಚಿಕೆ ಎಷ್ಟೆಷ್ಟಾಗಿದೆ ಅಂತ ಹೇಳಿ. ಸುಮ್ನೆ ಉಳಿದೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ?
ವಿಧಾನ ಪರಿಷತ್ನಲ್ಲೂ ಸದಸ್ಯ ಸಿಟಿ ರವಿ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಆದ್ರೆ ಚರ್ಚೆಗೆ ಅವಕಾಶ ನೀಡದಂತೆ ಕಾಂಗ್ರೆಸ್ ಸದಸ್ಯರು ಒತ್ತಾಯಿಸಿದಾಗ ಗದ್ದಲ ಉಂಟಾಯಿತು. ಪ್ರಕರಣ ತನಿಖಾ ಹಂತದಲ್ಲಿ ಇರೋದ್ರಿಂದ ಅಡ್ವೊಕೇಟ್ ಜನರಲ್ ಬಳಿ ಚರ್ಚೆ ಮಾಡೋದಾಗಿ ಸಭಾಪತಿಗಳು ಹೇಳಿದ್ರು. ಇದಾದ ನಂತರ 2 ಬಾರಿ ಕಲಾಪ ಮುಂದೂಡಲಾಯಿತು. ಅಂತಿಮವಾಗಿ ಮತ್ತೆ ಚರ್ಚೆಗೆ ಅವಕಾಶವನ್ನ ಕಲ್ಪಿಸಲಾಯಿತು. ಚರ್ಚೆ ವೇಳೆ 100% ಲೂಟಿಯಾಗಿದೆ ಅಂತ ಸಿಟಿ ರವಿ ಗುಡುಗಿದ್ರು. ಈ ವೇಳೆ ಗದ್ದಲ ಕೋಲಾಹಲವೇ ಸೃಷ್ಟಿಯಾಯಿತು.
ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ನಡೆದಿರೋದು 100% ಲೂಟಿ.
ಸಭಾಪತಿಗಳೇ, ತಾವು ರೈಸ್ ಮಾಡಿ ಈ ಸಬ್ಜೆಕ್ಟ್.
ಅಂತಿಮವಾಗಿ ವಿಧಾನಸಭೆ ಕಲಾಪವನ್ನ ಇಂದು ಬೆಳಗ್ಗೆ 9:30ಕ್ಕೆ, ಪರಿಷತ್ ಕಲಾಪವನ್ನ ಬೆಳಿಗ್ಗೆ 10:30ಕ್ಕೆ ಮುಂದೂಡಲಾಯಿತು. ಇಂದು ಕೂಡ ಉಭಯ ಸದನಗಳಲ್ಲೂ ವಾಲ್ಮೀಕಿ ನಿಗಮ ಹಗರಣವೇ ಸದ್ದು ಮಾಡೋದು ಬಹುತೇಕ ಖಚಿತವಾಗಿದೆ.
ನಿಂದು ನೀರ್ ಕುಡಿದ್ಬಿಟ್ಟಿದ್ದಾರೆ ಎಲ್ಲ.
ಕಿರಣ್ ಹನ್ಯಾಡ್ಕ ಜೊತೆ ಪ್ರಸನ್ನ, TV9 Bengaluru.